ಸಾಮಾನ್ಯವಾಗಿ ದೇವರ ಮನೆಯಲ್ಲಿ ದೇವರ ವಿಗ್ರಹಗಳನ್ನಿಟ್ಟು ಅಥವಾ ದೇವರ ಫೋಟೋಗಳನ್ನಿಟ್ಟು ಪೂಜೆಯನ್ನು ಮಾಡ್ತೀವಿ. ದೇವರ ವಿಗ್ರಹಗಳಿಲ್ಲದ ದೇವರ ಕೋಣೆಯು ಪೂಜೆಗೆ ಯೋಗ್ಯವೇ ಅಲ್ಲ. ದೇವರ ವಿಗ್ರಹವಿರುವ ದೇವರ ಕೋಣೆಯಲ್ಲಿ ಮಾತ್ರ ದೈವಿಕ ಶಕ್ತಿಗಳು ನೆಲೆಸಿರುತ್ತೆ. ಅಲ್ಲಿ ನಾವು ಪೂಜೆಯನ್ನು ಮಾಡಿದಾಗ ಮಾತ್ರ ದೇವರ ಆಶೀರ್ವಾದ ಲಭಿಸುತ್ತೆ. ದೇವರ ಕೋಣೆಯಲ್ಲಿ ದೇವರ ವಿಗ್ರಹಗಳನ್ನು ಇಡುವುದಕ್ಕೆ ಅದರದ್ದೇ ಆದ ಕೆಲವೊಂದು ನಿಯಮಗಳು ಮತ್ತು ವಿಧಾನಗಳಿವೆ. ನಾವು ದೇವರ ಕೋಣೆಯಲ್ಲಿ ಕೆಲವೊಂದು ದೇವರ ವಿಗ್ರಹಗಳನ್ನು ಅಥವಾ ಫೋಟೋಗಳನ್ನು ಜೊತೆಯಾಗಿ ಅಂದರೆ ಒಟ್ಟಿಗೆ ಇಡಬಾರ್ದು ಎಂದು ಹೇಳಲಾಗುತ್ತೆ. ಯಾವ ದೇವರ ವಿಗ್ರಹ ಅಥವಾ ಫೋಟೋಗಳನ್ನು ಒಟ್ಟಿಗೆ ಇಡಬಾರ್ದು, ಇಟ್ಟರೆ ಯಾವೆಲ್ಲ ಸಮಸ್ಯೆಗಳು ಉಂಟಾಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ದೇವರ ಕೋಣೆ ಅಂದ್ರೇನೆ ದೈವಿಕ ಶಕ್ತಿಗಳು ನೆಲೆಸಿರುವಂತಹ ಸ್ಥಳ. ಇಲ್ಲಿ ಯಾವುದೇ ನಕಾರಾತ್ಮಕತೆಗೆ ಅಥವಾ ನಕಾರಾತ್ಮಕ ಶಕ್ತಿಗಳಿಗೆ ಅವಕಾಶ ಇರೋದಿಲ್ಲ. ಶಾಸ್ತ್ರದ ಪ್ರಕಾರ ಕೆಲವೊಂದು ದೇವರ ವಿಗ್ರಹ ಅಥವಾ ಫೋಟೋಗಳನ್ನು ಒಟ್ಟಿಗೆ ದೇವರ ಕೋಣೆಯಲ್ಲಿ ಇಡಬಾರ್ದು. ಯಾತಕ್ಕಾಗಿ ಅನ್ನೋದನ್ನು ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಮಹಾಲಕ್ಷ್ಮಿ ಮತ್ತು ಕಾಳಿ ದೇವಿಯ ವಿಗ್ರಹ. ನಾವು ನಮ್ಮ ಮನೆಯ ದೇವರ ಕೋಣೆಯಲ್ಲಿ ಲಕ್ಷ್ಮಿ ಮತ್ತು ಕಾಳಿ ದೇವಿಯ ವಿಗ್ರಹವನ್ನು ಒಟ್ಟಿಗೆ ಇಡಬಾರ್ದು. ಈ ರೀತಿ ಎರಡೂ ದೇವತೆಗಳ ವಿಗ್ರಹವನ್ನು ಜೊತೆಯಾಗಿ ಇಡುವುದನ್ನು ಅಶುಭ ಅಂತ ಪರಿಗಣಿಸಲಾಗುತ್ತೆ. ಯಾವಾಗಲೂ ನಾವು ಸ್ವಭಾವದಲ್ಲಿ ಒಂದೇ ಸಾಮ್ಯತೆಯುಳ್ಳ ದೇವರ ವಿಗ್ರಹವನ್ನು ದೇವರ ಕೋಣೆಯಲ್ಲಿ ಇಟ್ಟರೆ ಒಳ್ಳೆಯದು. ಹಿಂದೂ ಧಾರ್ಮಿಕ ನಂಬಿಕೆಯ ಪ್ರಕಾರ ಲಕ್ಷ್ಮೀ ದೇವಿಯು ಚಂಚಲ ಸ್ವಭಾವದವಳಾಗಿದ್ದು ಈಕೆ ಧನ ಸಂಪತ್ತನ್ನು ಪ್ರತಿನಿಧಿಸ್ತಾಳೆ. ಅದೇ ಕಾಳಿಯು ಉಗ್ರ ಸ್ವಭಾವದವಳಾಗಿದ್ದು ಆಕೆ ಶಿವನ ಪತ್ನಿಯಾದ ಸತಿಯ ಉಗ್ರತೆಯನ್ನು ಪ್ರತಿನಿಧಿಸ್ತಾಳೆ. ಎರಡನೆಯದಾಗಿ ಶನಿ ಮತ್ತು ಶಿವನ ವಿಗ್ರಹ. ಮನೆಯಲ್ಲಿ ನಾವು ಶನಿ ಹಾಗೂ ಶಿವನ ವಿಗ್ರಹ ಅಥವಾ ಫೋಟೋವನ್ನು ಜೊತೆಯಾಗಿ ಇಟ್ಟು ಪೂಜಿಸಬಾರದು. ಇದರಿಂದ ಕೆಟ್ಟ ಫಲಗಳನ್ನು ನಾವು ಪಡೆದುಕೊಳ್ಬೇಕಾಗುತ್ತೆ. ಅದರಲ್ಲೂ ನಾವು ಮನೆಯಲ್ಲಿ ಶನಿಯ ವಿಗ್ರಹ ಅಥವಾ ಫೋಟೋಗಳನ್ನು ಇಟ್ಟುಕೊಳ್ಳಲೇಬಾರದು ಎಂದು ಹೇಳಲಾಗುತ್ತೆ. ಶನಿದೇವ ಮತ್ತು ಶಿವನ ನಡುವೆ ಸಾಕಷ್ಟು ಭಿನ್ನತೆಯನ್ನು ನಾವು ಗುರುತಿಸಬಹುದು. ಶನಿದೇವನು ನಾವು ಮಾಡಿದ ಪಾಪಕರ್ಮಗಳನ್ನು ಲೆಕ್ಕ ಹಾಕಿ ಅದಕ್ಕೆ ತಕ್ಕ ಶಿಕ್ಷೆಯನ್ನು ನೀಡೋನಾದರೆ, ಶಿವನು ಮೋಕ್ಷ ಅಥವಾ ಮುಕ್ತಿಯನ್ನು ನೀಡೋನಾಗಿದ್ದಾನೆ. ಹಾಗಾಗಿ ಶಿವನನ್ನು ಬ್ರಹ್ಮಾಂಡದ ವಿನಾಶಕ ದೇವರೆಂದು ಕರೆಯಲಾಗುತ್ತೆ. ಮೂರನೆಯದಾಗಿ ಶನಿ ಮತ್ತು ಆಂಜನೇಯ ಸ್ವಾಮಿಯ ವಿಗ್ರಹ. ಹಿಂದೂ ಶಾಸ್ತ್ರವು ಶನಿದೇವನ ಮತ್ತು ಆಂಜನೇಯ ಸ್ವಾಮಿಯ ವಿಗ್ರಹ ಅಥವಾ ಫೋಟೋವನ್ನು ಒಟ್ಟಿಗೆ ಇಡಬಾರ್ದು ಅಂತ ಹೇಳಲಾಗುತ್ತೆ. ಈ ಎರಡೂ ದೇವರ ವಿಗ್ರಹ ಅಥವಾ ಫೋಟೋಗಳನ್ನು ಒಟ್ಟಿಗೆ ಇಡುವುದರಿಂದ ನಕಾರಾತ್ಮಕ ಫಲಿತಾಂಶಗಳನ್ನು ನಾವು ಪಡೆಯಬೇಕಾಗುತ್ತೆ. ಹನುಮಂತನ ಪೂಜೆಯಿಂದ ಹಾಗೂ ಅವನ ಆಶೀರ್ವಾದದಿಂದ ಶನಿ ದೋಷ, ಶನಿಗೆ ಸಂಬಂಧಿಸಿದ ಸಮಸ್ಯೆಗಳು ಪರಿಹಾರವಾಗುತ್ತವೆ. ಆದರೂ ಅವರಿಬ್ಬರ ಫೋಟೋ ಮತ್ತು ವಿಗ್ರಹಗಳನ್ನು ಒಟ್ಟಿಗೆ ಇಡಬಾರದು.
ನೀವು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಕಾಳಿ ದೇವಿಯ, ರಾಹು, ಕೇತು ಮತ್ತು ಶನಿದೇವನ ವಿಗ್ರಹ ಅಥವಾ ಫೋಟೋವನ್ನು ಕೂಡ ಇಡಬಾರ್ದು. ಈ ದೇವರು ಮತ್ತು ದೇವತೆಗಳ ಫೋಟೋ ಅಥವಾ ವಿಗ್ರಹಗಳು ನಿಮಗೆ ಶುಭ ಫಲವನ್ನು ನೀಡುವ ಬದಲು ಅಶುಭ ಫಲವನ್ನು ನೀಡುತ್ತೆ. ಕೆಲವೆಡೆ ಶಿವಲಿಂಗವನ್ನು ಕೂಡ ಮನೆಯಲ್ಲಿ ಇಡಬಾರದು ಅಂತ ಹೇಳಲಾಗುತ್ತೆ. ಒಂದು ವೇಳೆ ನೀವು ಮನೆಯಲ್ಲಿ ಶಿವಲಿಂಗವನ್ನು ಇಟ್ಟುಕೊಂಡಿದ್ದರೆ ಅದರ ಬಳಿ ನಂದಿಯ ವಿಗ್ರಹಗಳಲ್ಲದೆ ಬೇರಾವುದೇ ದೇವರ ವಿಗ್ರಹ ಅಥವಾ ಫೋಟೋವನ್ನು ಇಡಬಾರದು ಅಂತ ಹೇಳಲಾಗುತ್ತೆ. ಮನೆಯ ದೇವರ ಕೋಣೆಯಲ್ಲಿ ನೀವು ಇಂತಹ ದೇವರ ಮತ್ತು ದೇವತೆಗಳ ಫೋಟೋವನ್ನು ಹಾಗೂ ವಿಗ್ರಹವನ್ನು ಒಟ್ಟಿಗೆ ಇಡಬೇಡಿ. ಈ ರೀತಿ ಇಡುವುದರಿಂದ ಅವು ನಿಮಗೆ ಅಶುಭ ಪರಿಣಾಮವನ್ನು ಉಂಟು ಮಾಡುತ್ತೆ. ಮನೆಯ ದೇವರ ಕೋಣೆಯಲ್ಲಿ ನೀವು ಇಂತಹ ದೇವರ ಮತ್ತು ದೇವತೆಗಳ ಫೋಟೋವನ್ನು ಹಾಗೂ ವಿಗ್ರಹಗಳನ್ನು ಒಟ್ಟಿಗೆ ಇಡಬೇಡಿ. ಈ ರೀತಿ ಇಡೋದ್ರಿಂದ ಅವು ನಿಮಗೆ ಅಶುಭ ಪರಿಣಾಮವನ್ನೇ ಉಂಟು ಮಾಡುತ್ತೆ. ಇದು ಸಮಸ್ಯೆ ಹೆಚ್ಚಾಗುವಂತೆ ಮಾಡುತ್ತದೆ. ಜೀವನದಲ್ಲಿ ಸಮಸ್ಯೆಗಳನ್ನು ಪರಿಹಾರ ಮಾಡಲು, ನಮ್ಮ ಧನಾತ್ಮಕ ಶಕ್ತಿಯನ್ನು ವೃದ್ಧಿಸಿಕೊಳ್ಳಲು ನಾವು ದೇವರ ಪೂಜೆಯನ್ನು ಮಾಡ್ತೀವಿ. ಆದರೆ ಕೆಲವೊಂದು ಪದ್ಧತಿಗಳು ನಮ್ಮ ಜೀವನದಲ್ಲಿ ಏರುಪೇರನ್ನು ತಂದು ಮಾಡುತ್ತೆ. ಅದಕ್ಕಾಗಿ ದೇವರ ಫೋಟೋವನ್ನು ಇಡಬೇಕಾದಾಗ ಜಾಗ್ರತೆಯಿಂದ ಯಾವ ದೇವರ ಫೋಟೋವನ್ನು ಹೇಗೆ ಇಟ್ಟರೆ ಶುಭ ಫಲಗಳು ದೊರೆಯುತ್ತೆ ಅನ್ನೋದು ತಿಳಿದುಕೊಂಡು ನಾವು ಮನೆಯಲ್ಲಿ ದೇವರ ಫೋಟೋಗಳನ್ನು ಇಡಬೇಕಾಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.